ಹಲೋ ಎಲ್ರಿಗೂ ನಮಸ್ತೆ. ಅಕ್ಕಿ ಹಪ್ಪಳ ಅಥವಾ ಹೊಯ್ಯ ಹಪ್ಪಳ ಎಲ್ಲರೂ ತಿಂದಿರ್ತೀರ ಇದನ್ನು. ನಾನು ವೆಕೇಷನಲ್ಲಿ ನಮ್ಮ ಅಜ್ಜಿ ಮನೆ ಅಥವಾ ನಮ್ಮ ರಿಲೇಟಿವ್ಸ್ ಮನೆಗೆ ಹೋದಾಗ ಸಣ್ಣ ವಯಸ್ಸಲ್ಲಿ ತಿಂದಿರೋಂಥ ನೆನಪು. ಈಗ ಇದನ್ನು ನಾವು ನಮ್ಮ ಮನೆಯಲ್ಲೂ ಮಾಡ್ತಾಯಿದ್ದೀವಿ. ನಮ್ಮನೆ ಹಿತ್ತಲಲ್ಲಿ ಜಾಗ ಇರೋದ್ರಿಂದ ನಾವು ಸೌದೆ ಒಲೆನ ಯೂಸ್ ಮಾಡಿ ಈ ಅಕ್ಕಿ ಹಪ್ಪಳನ ಮಾಡ್ತಾಯಿದ್ದೀವಿ. ತುಂಬ ಮಜಾ ಇತ್ತು. ಎಲ್ಲರೂ ಸೇರಿ ಸೌದೆ ಒಲೆಯಲ್ಲಿ ಅಕ್ಕಿ ಹಪ್ಪಳನ ಮಾಡಿ ಆ ಹಸಿ ಹಪ್ಪಳಕ್ಕೆ ಈರುಳ್ಳಿ, ಕೊತ್ತಂಬರಿ ಸೊಪ್ಪು ಎಲ್ಲ ಹಾಕ್ಕೊಂಡು ತಿಂತಾಯಿದ್ದರೆ ತುಂಬ ಖುಷಿ ಅನ್ನಿಸ್ತು. ಇದನ್ನು ನಿಮ್ಮೊಟ್ಟಿಗೂ ಶೇರ್ ಮಾಡ್ಕೋಬೇಕು ಅಂತ ಅನ್ನಿಸ್ತು, ಹಾಗಾಗಿ ಈ ವಿಡಿಯೋ. ಸುಮಾರು ನಾಲ್ಕು ಇಂಚಿನಷ್ಟು ನೀರನ್ನು ಹಾಕಿ ಕುದಿಯೋಕ್ಕಿಟ್ಟಿದ್ದೀವಿ. ಈ ಅಕ್ಕಿ ಹಿಟ್ಟನ್ನು ಐದು ದಿನ ಅಕ್ಕಿಯನ್ನು ನೆನೆಸಿ ಡೈಲಿ ವಾಶ್ ಮಾಡಿ ಫ್ರೆಶ್ ನೀರನ್ನು ಹಾಕಬೇಕಾಗುತ್ತೆ. ಕೊನೆ ದಿನ ರುಬ್ಕೋಬೇಕಾದ್ರೆ ರುಚಿಗೆ ತಕ್ಕಷ್ಟು ಉಪ್ಪು, ಜೀರಿಗೆ ಮತ್ತು ಅಜ್ವಾನನ ಹಾಕಿ ಈ ಹದಕ್ಕೆ ರುಬ್ಕೊಂಡಿದ್ದೀವಿ. ಪ್ಲೇಟ್ ಮೇಲೆ ಸ್ವಲ್ಪ ಸ್ವಲ್ಪ ಹಾಕ್ಕೊಂಡು ರೌಂಡ್ ಶೇಪಲ್ಲಿ ಈ ಥರ ಸ್ಪ್ರೆಡ್ ಮಾಡ್ಕೊಂಡಿದ್ದೀವಿ. ಈ ಸ್ಟ್ಯಾಂಡ್ ಕಾಣಿಸ್ತಿದೆಯಲ್ಲ, ಇದು ಅಕ್ಕಿ ಹಪ್ಪಳ ಮಾಡೋಕ್ಕಂತ ತರಿಸಿರೋಂಥ ಸ್ಟ್ಯಾಂಡ್, ಕಬ್ಬಣದಿದು. ನಾವು ಸ್ಪ್ರೆಡ್ ಮಾಡ್ಕೊಂಥ ಪ್ಲೇಟ್ಸನ್ನು ಒನ್ ಬೈ ಒನ್ ಇದರಲ್ಲಿ ಇಟ್ಟು ನೀರು ಚೆನ್ನಾಗಿ ಕುದಿ ಬಂದಿದೆ. ಈಗ ಆ ಸ್ಟ್ಯಾಂಡನ್ನು ಈ ನೀರಲ್ಲಿ ಇಡಬೇಕಾಗುತ್ತೆ. ಇಡ್ಲಿ ಹೇಗೆ ಹಬೆಯಲ್ಲೇ ಬೇಯುತ್ತಲ್ವ, ಅದೇ ರೀತಿ ಈ ಹಪ್ಪಳನೂ ಕೂಡ ಹಬೆಯಲ್ಲೇ ಬೇಯಬೇಕು. ಹಾಗಾಗಿ ಇದರ ಮೇಲೆ ಇನ್ನೊಂದು ದೊಡ್ಡ ಪಾತ್ರೆನ ಕ್ಲೋಸ್ ಮಾಡಿ ಬಿಡ್ತೀವಿ. ಒಂದು ಫಿಫ್ಟೀನ್ ಟು ಟ್ವೆಂಟಿ ಮಿನಿಟ್ಸ್ ಬೇಕಾಗುತ್ತೆ ಈ ಹಪ್ಪಳ ಬೇಯೋಕ್ಕೆ. ಆ ಟೈಮಲ್ಲಿ ನಾವು ಇನ್ನೊಂದು ಸ್ವಲ್ಪ ಪ್ಲೇಟ್ಸಲ್ಲಿ ಮತ್ತೆ ಅಕ್ಕಿ ಹಿಟ್ಟನ್ನು ಹಾಕ್ಕೊಂಡು ರೌಂಡ್ ಶೇಪಲ್ಲಿ ಸ್ಪ್ರೆಡ್ ಮಾಡಿ ಇಟ್ಕೊಂಡು ಇನ್ನೊಂದು ಸೆಟ್ಟನ್ನು ರೆಡಿ ಮಾಡಿ ಇಟ್ಕೊಂಡಿದ್ದೀವಿ. ಈಗ ಫಿಫ್ಟೀನ್ ಮಿನಿಟ್ಸ್ ಆಗಿದೆ, ಹಪ್ಪಳ ಕೂಡ ಚೆನ್ನಾಗಿ ಬೆಂದಿದೆ. ಇದು ನೋಡಿ ಇವಾಗ ಕಾಣಿಸ್ತಿದೆಯಲ್ಲ, ಈ ಥರ ಬೆಂದಿದೆ. ನೋಡಿ, ಸ್ವಲ್ಪ ತಣ್ಣಗಾದ್ಮೇಲೆ ತೆಗೆದ್ರೆ ಈಸಿಯಾಗಿ ಈ ಥರ ಬರುತ್ತೆ. ಇದು ಖಾರ ಮಿಕ್ಸ್ ಮಾಡಿ ಮಾಡಿರೋಂಥ ಹಪ್ಪಳ. ಸ್ವಲ್ಪ ಡಿಫ್ರೆಂಟ್ ಆಗಿರಲಿ ಅಂತ ನಾನು ಫುಡ್ ಕಲರ್ನ ಯೂಸ್ ಮಾಡಿ ಮಾಡಿದ್ದೀನಿ. ಈ ಹಪ್ಪಳನೂ ನೋಡೋಕ್ಕೂ ತುಂಬ ಚೆನ್ನಾಗಿ ಅನ್ನಿಸ್ತಾ ಇತ್ತು, ಚೆನ್ನಾಗಿ ಬಂತು. ನನ್ನ ಮಗನಿಗೆ ತುಂಬ ಇಷ್ಟ ಆಯಿತು ಈ ಹಪ್ಪಳ ಕಲರ್ಫುಲ್ ಆಗಿರೋದಕ್ಕೆ. ಈ ಮಧ್ಯದಲ್ಲಿ ಈರುಳ್ಳಿ, ಕೊತ್ತಂಬರಿ ಸೊಪ್ಪು ಹಾಕಿ ತಿಂದು ಎಂಜಾಯ್ ಕೂಡ ಮಾಡಿದ್ವಿ. ನನ್ನ ಮಗ ಸೂಪರ್ಬ್ ಅಂತ ಕಾಂಪ್ಲಿಮೆಂಟ್ ಕೂಡ ಕೊಟ್ಟ, ತುಂಬ ಖುಷಿ ಅನ್ನಿಸ್ತು. ಸಿಕ್ಕಾಪಟ್ಟೆ ಎಂಜಾಯ್ ಮಾಡಿದ್ವಿ, ತುಂಬ ಮಜಾ ಇತ್ತು. ಎಲ್ಲ ಹಪ್ಪಳ ಆದ ನಂತರ ಅದನ್ನೆಲ್ಲ ಒಣಗಿಸಿದ್ವಿ. ಇಲ್ಲಿ ಕಾಣಿಸ್ತಾ ಇದೆಯಲ್ಲ, ಈ ರೀತಿ ಕಾಣಿಸ್ತಾ ಇತ್ತು ಅದು.